ಹಾಯ್, ನಾವೆಲ್ಲ ಧರ್ಮಸ್ಥಳಕ್ಕೆ ಹೋಗ್ಲತ್ತೀವಿ. ಇದು ಯಾರು ಅನ್ಕೊಂಡಿದ್ದೀರಾ? ನಮ್ಮಮ್ಮ. ಇದು ನನ್ನ ದೊಡ್ಡಕ್ಕ, ಇದು ಚಿಕ್ಕಕ್ಕನ ಮಗಳು. ವಿಡಿಯೋ ಮಾಡ್ತೀನಿ, ತಿರುಗಿ ನೋಡಿ ಅಂದ್ರೆ ನೋಡ್ತಾನೆ ಇಲ್ಲ. ಅದಕ್ಕೆ ನಾನು ತಿರುಗಿಸಿ ನೋಡಿ ನೋಡಿ ಅಂದೆ, ಅವಾಗ ನೋಡಿದ್ರು. ನಮ್ಮ ಜೊತೆ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಮ್ಮ ನೆರಳು ಮಾತ್ರ ನಮ್ಮ ಜೊತೆಗೆ ಇರ್ತದಲ್ಲ. ನಮ್ಮ ನೆರಳು ನಮ್ಮ ಜೊತೆ ಇರೋದ್ರಿಂದ ನಮಗಾಗೋ ಖುಷಿನೇ ಬೇರೆ. ಅಂದರೆ ಎಲ್ಲರ ನೆರಳು ಎಲ್ಲರ ಜೊತೆನೇ ಇರುತ್ತೆ, ಹಾಗೇನಿಲ್ಲ. ಇದು ನಮ್ಮಮ್ಮ ನೋಡ್ರಿ, ಫುಲ್ಲು ಬೆಂಗಳೂರಿಂದ ಹಂಗೆ ಹೋಗ್ತಿದ್ದೀವಿ ಬಸ್ಸಲ್ಲಿ. ಬಟ್ ಟ್ರಾಫಿಕ್ ಎಲ್ಲ ಇರುತ್ತಲ್ಲ ಬೆಂಗಳೂರ್ದು, ಸ್ವಲ್ಪ ಲೇಟ್ ಆಯಿತು ಹೋಗೋಕ್ಕೆ. 6 ಗಂಟೆಗೆಲ್ಲ, 5 ಗಂಟೆಗೆ ಬಿಟ್ವಿ. ನಮ್ಮ ಅಕ್ಕ ಅವಳ ಡ್ಯೂಟಿಗೆ ಹೋಗಿದ್ಲು. ಅವಳ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ನಾವೆಲ್ಲ ಇದು ಮಾಡಿದ್ವಿ. ರೆಡಿಯಾಗಿ ಅವಳ ಸಲಿಂದ ವೇಟ್ ಮಾಡ್ತಿದ್ವಿ. ಅವಳು ಬಂದ ತಕ್ಷಣ ನಾವೆಲ್ಲ ಒಂದೇ ಬಸ್ಸಲ್ಲಿ ಹೋದ್ವಿ. ಧರ್ಮಸ್ಥಳಕ್ಕೆ ಹೋಗುವಾಗ ಬಸ್ಸೆಲ್ಲ ಓಕೆ ಓಕೆ ಇತ್ತು. ಅಂದರೆ ಸೀಟೆಲ್ಲ ರಶ್ ಇರಲಿಲ್ಲ, ಏನೂ ಇರಲಿಲ್ಲ, ಚೆನ್ನಾಗಿ ಅನ್ನಿಸ್ತು. ಆಮೇಲೆ ವಿಡಿಯೋ ಗಿಡಿಯೋ ಮಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಎಲ್ಲರ ಜೊತೆಯಲ್ಲಿ ಇದು ಮಾಡ್ತಿದ್ವಿ, ಎಂಜಾಯ್ ಮಾಡ್ತಾ ಮಾಡ್ತಾ. ಇದೇ ಫಸ್ಟ್ ಟೈಮ್ ನಂದು ಫ್ಯಾಮ್ಲಿ ಜೊತೆ ವಿಡಿಯೋ ಮಾಡ್ತಿರೋದು ನಾನು. ಬೆಳಗ್ಗೆ 5:30 ಹಂಗೆ ಬಂದು ರೀಚ್ ಆದ್ವಿ ಧರ್ಮಸ್ಥಳಕ್ಕೆ. ಎಲ್ಲರೂ ನಿದ್ದೆಗಣ್ಣಲ್ಲೇ ಇದ್ವಿ. ಇಳಿದು ಬರೋಕ್ಕಂತೂ ಈ ಮೇಡಮ್ ಅವರು ಇಲ್ಲಿ ಬರ್ತಿದಾರಲ್ಲ ನನ್ನ ಜೊತೆ, ನಿದ್ದೆಗಣ್ಣಲ್ಲಿ ಬಕ ಬಕ ಓದಿತಿದ್ದಾಳೆ ಇವಳು.
ಸುಮ್ ಡೌ ಮಾಡು ಸುಮ್ಮನೆ.
ಎಬ್ಸಿದ್ರೆ ಹಂಗೆ ನಡ್ಕೊಂಡು ಎಲ್ಲಿದೆಯೋ ಎಲ್ಲಿದೆಯೋ ಅಂತ ರೂಮ್ಗೆಲ್ಲ ಹುಡ್ಕೊಂಡು, ರೂಮ್ ಅಂದರೆ ಸಾಕಾರ ಸಾಕಾರ ಅನಿಸುತ್ತೆ, ನಂಗೆ ಗೊತ್ತಿಲ್ಲ ಅಷ್ಟೊಂದೇನು. ಈ ಮುಂದೆ ವಿಡಿಯೋದಲ್ಲಿ ಬರುತ್ತಲ್ಲ, ಅದ್ರ ಹೆಸ್ರು ನೀವೇ ನೋಡ್ಕೊಳ್ಳಿ. ಧರ್ಮಸ್ಥಳ ನೋಡೋಕೆ ಸೂಪರಾಗಿದೆ ಗುರು. ಬೆಳಗ್ಗೆ ಈ ರೇಂಜಲ್ಲಿ ಇಷ್ಟೊತ್ತವರೆಗೆ ನಾವು ಬಂದಿದ್ದೀವಿ ಅಂದರೆ ನನಗೆ ಅದೇ ಶಾಕ್ ಆಗ್ತಿರೋದು. ಫಸ್ಟ್ ಟೈಮ್ ನಾವು ಫ್ಯಾಮ್ಲಿ ಎಲ್ಲ ಇಷ್ಟೊತ್ತು, ಅದು 5 ಗಂಟೆಗೆಲ್ಲ ಬಂದು ರೀಚ್ ಆಗಿದ್ದು. ಸ್ನಾನ ಮಾಡಿಕೊಂಡು ಮತ್ತು ಬೆಳಗ್ಗೆ ಟಿಫನ್ ಮಾಡಿಕೊಂಡು ದೇವರಿಗೆಲ್ಲ ಹೋಗ್ಬೇಕಂತ ಹೇಳಿ ಮಾತಾಡ್ಕೋತಿದ್ವಿ. ಇವರೆಲ್ಲ ಮೊಬೈಲಿಗೆ ಚಾರ್ಜ್ ಎಲ್ಲ ಹಾಕ್ಲತ್ತಿರು. ನಾನು ನನ್ನ ಮೊಬೈಲಿಗೂ ಚಾರ್ಜ್ ಹಾಕ್ಬೇಕಂತ ಹೇಳಿ, ಇವ್ರಿಗೇನು ಅರ್ಜೆಂಟ್ ಆಗಿತ್ತೇನೋ ವಾಶ್ರೂಮ್ಗೆಲ್ಲ ಹೋಗಿ ಬಂದರು ಮೇಡಮ್ ಅವ್ರು. ನೋಡ್ರಿ ಮುಖ ನೋಡ್ರಿ, ಒಂದು ಒಂದು ಸ್ವಲ್ಪನೂ ಏನಿಲ್ಲ. ಎಲ್ಲ ಇವ್ರು ರೆಡಿಯಾಗಿ ತಲೆಗೆಲ್ಲ ಸ್ನಾನ ಮಾಡಿಕೊಂಡು ಮನೆಯಿಂದ ಒಂದು ಹೇರ್ ಡ್ರೈಯರ್ ತೊಗೊಂಬಂದ್ರು. ಅದು ಯಾವ ಡಮ್ಮಿ ಮಷಿನ್ ಇತ್ತು ಏನೋ, ಅದು ಹೇರ್ ಡ್ರೈ ಮಾಡ್ತಾ ಮಾಡ್ತಾ ಅಲ್ಲೇ ಖರಾಬಾಗೋಯ್ತು. ಇನ್ನೊಬ್ರಿಗೆ ಚಾನ್ಸೇ ಸಿಗಲಿಲ್ಲ. ನನ್ನ ಫೇವ್ರೆಟ್ಟು ಫಿಲ್ಟರ್ ಇರಲಾರ್ದೆ ಮಾತಾಡೋ ಮೇಡಮ್ ಇವಳು. ಸ್ವಲ್ಪ ಹಲ್ಲೆಲ್ಲ ಇದು ಆಗಿದೆ, ಇನ್ನು ಚಿಕ್ಕವಳಲ್ವಾ, ಹಲ್ಲು ಬಿದ್ದಾದ್ಮೇಲೆ ಹಲ್ಲು ಬರುತ್ತೆ, ಅಲ್ಲಿವರೆಗೂ ಇನ್ನೂ ಬುದ್ಧಿ ಇಲ್ಲ. ಇವಳು ಡೌರಾಣಿ, ಮೇಕಪ್ ಮೇಕಪ್ ಅಂತೇಳಿ ಆಲ್ರೆಡಿ ಮೇಕಪ್ ಮಾಡ್ಕೋತಿದ್ದಾಳೆ. ನಾವೆಲ್ಲ ಹಂಗೆ ಇವ್ರ ಸಲ್ವಿಂದ ಇವ್ರದ್ದೇ ಆಗಲಿ ಮೊದಲು ಅಂತೇಳಿ ಇವರಿಗೆ ರೆಡಿ ಮಾಡ್ತಿದ್ವಿ. ಆಮೇಲೆ ರೆಡಿ ಮಾಡೋಕ್ಕಾಗಲ್ಲ ಅಂಥೇಳಿ ಒಂದು ನಂದು ಒಂದು ಇರಲಿ ಅಂತ ನಾನೇ ಫೋನಲ್ಲಿ ಇದು ಮಾಡ್ಕೋತಿದ್ದೆ. ಅದರಲ್ಲೂ ಮಧ್ಯೆ ಮಧ್ಯೆ ಬರ್ತಾ ಅವಳೆ. ನಂದು ಹೆಂಗಾಗಿದೆ ಅಂದರೆ ಗುಲ್ಬರ್ಗನೂ ಅಲ್ಲ, ಈ ಕಡೆ ಬೆಂಗಳೂರು ಅಲ್ಲ ಅನ್ನೋ ಥರ ಆಗ್ಬಿಟ್ಟದ ಭಾಷೆ. ಎರಡು ಮಿಕ್ಸಪ್ ಆಗ್ಲತ್ತದ ಇಲ್ಲಿ ಬಂದಾಗ ಹಿಡ್ದು. ನನಗೇ ಗೊತ್ತಾಗ್ತಿಲ್ಲ ನಾನು ಏನು ಮಾತಾಡತ್ತೀನಿ ಅಂತೇಳಿ. ಒಂದು ಸಲ ಮನೇಲಿ ಹಿಂಗೆ ಮಾತಾಡಿದ್ರೆ ಹೊರಗಡೆ ಒಂಥರ ಮಾತಾಡ್ತೀನಿ. ಇವಳು ಅಂತರ್ದಾಗ ಇವಳು ನನ್ನ ಇವಳಿಗೆ ಗೊತ್ತು ನಾನು ವಿಡಿಯೋ ಮಾಡತ್ತೀನಿ ಅಂಥೇಳಿ ಇನ್ನೂ ಡವ್ ಮಾಡತ್ತಾಳೆ ನನ್ನ ಎದುರು ಬಂದು ಬಂದು. ನಾ ಬಿಡ್ತೀನಿ.
ನಮ್ಮಮ್ಮ ನೂಡಲ್ಸ್ ಹೇರು. ನಮ್ಮಮ್ಮ ನೋಡೋಕೆ ರಫ್ ಅನ್ಸ, ಬಟ್ ಭಾಳ ಚಂದಳ. ಇವಾಗ ಅನಿಸ್ಲತ್ತದ ಭಾಳ ಮಿಸ್ ಮಾಡ್ಕೊಲತ್ತೀನಿ ಅಂಥೇಳಿ. ಇದು ವಿಡಿಯೋ ನಾನು ಮೊದಲೇ ಮಾಡಬೇಕಾಗಿತ್ತು, ಬಟ್ ನಂಗೆ ಟೈಮ್ ಇರಲಿಲ್ಲ. ನಾನು ಕೆಲಸಕ್ಕೆ ಅದು ಇದು ಅಂಥೇಳಿ ಓಡಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ಈ ವಿಡಿಯೋ ನೋಡಿದೆ. ಇದು ನೋಡಾದ್ಮೇಲೆ ನನಗನ್ಸಿದ್ದು, ಇದು ವಿಡಿಯೋ ಇನ್ನೂ ಗ್ಯಾಲ್ರಿಯಲ್ಲೇ ಇದೆಯಲ್ಲ, ನೋಡೋಣ, ಅಪ್ಲೋಡ್ ಮಾಡೋಣ, ಮತ್ತು ನಂದು ಯೂಟ್ಯೂಬ್ನ ನಾನೇ ಸ್ಟಾರ್ಟ್ ಮಾಡಬೇಕು ಇವಾಗಿಂದ ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮ್ದೆಲ್ರದ್ದು ಸಪೋರ್ಟ್ ಹಾಗೆ ಇರಲಿ. ಈ ಮೇಡಮ್ ಅಂತೂ ನಾನು ನೇಲ್ ಪಾಲಿಶ್ ಹಚ್ಕೊಳ್ಳೋದು ಸೀರಿಯಸ್ ಆಗಿ ನೋಡ್ತಿದ್ದಾಳೆ, ಏನು ನೋಡೇ ಇಲ್ವೇನೋ ಅಂದರೆ ಇವಳಿಗೆ ಹಚ್ಲಿ ಅಂತ. ನಾವು ಹಚ್ಚಂಗಿಲ್ಲ, ಸುಮ್ಮನೆ ಊಟ ಮಾಡುವಾಗ ಅದು ಎಲ್ಲ ಕೈಯೆಲ್ಲ ಹೋಗುತ್ತಲ್ಲ ಅಂಥೇಳಿ. ಎಲ್ಲ ರೆಡಿಯಾಗಿದ್ದೀವಿ. ರೆಡಿಯಾಗಿ ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಹೋಗ್ತಿದ್ವಿ ಮಧ್ಯಾಹ್ನ ಪೂಜೆ ಅಂತ. ಇವತ್ತು ಧರ್ಮಸ್ಥಳದೇನು ಪೂಜೆ ಇಲ್ಲ, ಜಸ್ಟು ಧರ್ಮಸ್ಥಳ ದೇವ್ರನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಮಂಜುನಾಥ ಸ್ವಾಮಿಗೆ ನೋಡಿಕೊಂಡು ಹಾಗೆ ಹೋಗೋಣ ಅಂಥೇಳಿ. ಬಟ್ ಮಾರ್ನಿಂಗಿಂದ ಯಾರೂ ಪಾಪ ನಿದ್ದೆ ಗಿದ್ದೆ ಏನೂ ಆಗಿಲ್ಲ ಕರೆಕ್ಟಾಗಿ, ಇವರಿಗೆಲ್ಲ ಸುಸ್ತಾಗಿದ್ದಾರೆ.
ಗುಬ್ಬು ನೋಡು.
ಇವ್ರು ಅಂದ್ಕೊಂಡಿದ್ದಾರೆ ನಾನು ಫೋಟೋ ತೆಗಿತಿದ್ದೀನಿ ಅಂತ, ಅಲ್ಲೇ ನಿಂತ್ಕೊಂಡಿದ್ರು ಅವರು.
ಆ ಗುಬ್ಬು
ನೋಡಿ ಹೆಂಗೆ ಕಾಣಿಸ್ತಿದೆ ವ್ಯೂ ಅಂತ,
ಗಲ್ತಿ.
ಹೆಂಗೆ ಕಾಣಿಸ್ತಿದ್ದಾಳೆ ನಮ್ಮ ಹೀರೋಯಿನು.
ಏ ನೀ ಎಲ್ಲಿ?
ಇವಳು ಮಲಯಾಳಿ ಕುಟ್ಟಿ ಥರ ಕಾಣಿಸ್ತವಳೆ. ನಾನು ಇದು ಡ್ರೆಸ್ಸು ಗ್ರೀನ್ ಕಲರ್ದು, ನಾನು ನಮ್ಮಕ್ಕ ಸೇಮ್ ತೊಗೊಂಡಿದ್ದು.
ಇವಳು ಯಾವಳವಳು ಹೆಣ್ಣು?
ಬಟ್ ನಮ್ಮಿಬ್ಬರಿಗೂ ಇದು ಚೆನ್ನಾಗೇ ಕಾಣಿಸ್ತಿಲ್ಲ. ತೊಗೋಬೇಕಾದ್ರೂ ಚೆನ್ನಾಗೇ ಅನ್ನಿಸ್ತು. ನಾನು ಒಂದು ವೀಡಿಯೋ ಮಾಡಾಕಿದ್ದೆ, ಅದರಲ್ಲಿ ನೋಡಿ ಹೇಳಿ ನೀವೇ.
ಗೊತ್ತಾಯ್ತು,
ಇದೆಲ್ಲ ಧರ್ಮಸ್ಥಳದ ರೋಡು ಹೋಗ್ಬೇಕಾದ್ರೆ ಈ ಕಡೆ ಸಾಕೇತ್ ಹೋಟೆಲಿಂದ ನಾವು ಈ ಕಡೆ ಹೋಗಿದ್ದು.
ತಿರುಗ್ಬೇಕಂಗೆ ಹೋರಿ. ಇಷ್ಟೇ.
ಅಲ್ಲೆಲ್ಲ ಚೆನ್ನಾಗಿದೆ, ರೂಮ್ಸ್ ಎಲ್ಲ ಫೆಸಿಲಿಟಿ ಚೆನ್ನಾಗಿದೆ, ಹೋದವ್ರಿಗೆಲ್ಲ ಒಳ್ಳೆ ಕೇರ್ ಮಾಡ್ತಾರೆ.
ಮಮ್ಮಿರೆಲ್ಲ
ಬಟ್ ಇತ್ತೀಚೆಗೆ ಒಂದು ವೀಡಿಯೋ ನೋಡಿದೆ, ಅದರಲ್ಲಿ ಏನೋ ವೀಡಿಯೋದಲ್ಲಿ ಏನೋ ಆಗಿತ್ತಪ್ಪ, ನಾನು ಅಷ್ಟು ಅಬ್ಸರ್ವ್ ಮಾಡೋಕೆ ಹೋಗಲಿಲ್ಲ.
ಎಲ್ಲೋದ?
ಬಟ್ ಇದು ನನ್ನ ಹಳೆ ವೀಡಿಯೋ, ನಾನು ಅವ್ರಿಗಿಂತ ಮುಂಚೆನೇ ಹೋಗಿ ಬಂದಿದ್ದು, ನಾನು ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ.
ಧರ್ಮಸ್ಥಳ ಇದು ಮೇನ್ ಟೆಂಪಲ್ಸ್ ಇದೆಲ್ಲ. ನಾನೆಲ್ಲ
ಇದು ಧರ್ಮಸ್ಥಳದ್ದು ಪಕ್ಕದಲ್ಲಿ ಗಾರ್ಡನ್ ಥರ ಇದೆ, ಅದು ಚೆನ್ನಾಗಿದೆ, ಎಲ್ಲ ಓಕೆ. ಇಲ್ಲಿ ನಮ್ಮಕ್ಕ ಇವಳು ಸುತ್ತ ಆ ಕಡೆ ಆ ಕಡೆ ಇರೋ ವಾತಾವರಣನೇ ಬೇರೆ ಅನ್ಸುತ್ತೆ, ನಮ್ಮ ಕಡೆ ಥರ ಎಲ್ಲ ಏನಿಲ್ಲ, ಚಂದ ಕಾಣಿಸ್ತದ.
ಯಾವ ರೇಂಜಿಗೆ ಬರ್ತಾಳಪ್ಪ.
ಬಟ್ ಅದು ಟೆಂಪಲ್ಲೇ ನನಗೆ ಫಸ್ಟಿಗೆ ಟೆಂಪಲ್ ಥರನೇ ಕಾಣಿಸ್ಲತ್ತಿರ್ಲಿಲ್ಲ, ಯಾವುದೋ ಒಂದು ಮನೆ ಇಲ್ಲ ಯಾವುದೋ ಒಂದು ರೆಸ್ಟೋರೆಂಟ್ ಬಲ್ಲಿ ಬಂದಿವೇನೋ ಅನ್ನೋ ಥರ ಅನಿಸ್ಲತ್ತಿತ್ತು. ಇದೆಲ್ಲ ನಮ್ಮ ತಮ್ಮ ಹೇಳತ್ತಿದ್ದ, ಇದೆಲ್ಲ ತಿರುಪತಿ ಸಿಸ್ಟಮೇ ಅದು, ಸುತ್ತ ರೌಂಡ್ ಹೊಡ್ದು ಹೋಗಿ ಒಳಗೆ ಕುಂದ್ರೋದು, ನಂಗೆ ನೋಡಿದ್ರೆ ಹಂಗೆ ಅನ್ಸ್ಲತ್ತದ, ಈಗ ನಾವು ಹೋಗಲ್ಲಿ ಒಳಗೆ ಕುಂದಿರ್ತೇವೇನೋ ಅಂತೇಳಿ.
ಈ ರೇಂಜಿಗೆ ಬಂದ್ರೆ ಹೆಂಗ್? ಬಾ ಮಮ್ಮಿ.
ಅವ ಹೇಳ್ದಂಗೆ ನಾವೆಲ್ಲ ಹೋಗಿ ಒಳಗೆ ವೇಟ್ ಮಾಡ್ಲಿಕ್ಕೆ ಹೋಗ್ಲತ್ತಿದ್ದೆವು. ಎಷ್ಟು ರೌಂಡ್ ಹೊಡೆದಿವಿ ಏನು, ಒಂದು ಎಷ್ಟು ದೊಡ್ಡ ಹೊಲದ ಒಳಗೆ ಇದ್ದಂಗೆ ಇತ್ತದು ಫುಲ್ಲು, ಅಂದ್ರೆ ಸುತ್ತ. ಬಟ್ ಮೇನ್ ಎಂಟ್ರೆನ್ಸಿಗೆ ಹೋಗ್ಲಿಕ್ಕೆ ಒಳಗಿಂದ ಸುತ್ತೊಡ್ದು ಹೋದಂಗೆ ಅದು.
ಅದಾದ್ಮೇಲೆ ನಾವು ಊಟ ಗೀಟ ಮಾಡ್ಬೇಕಂತೇಳಿ ಊಟದ ಸೈಡೆಲ್ಲ ಹೋಗಿ ಊಟ ಮಾಡಿಕೊಂಡು ಮತ್ತೆ ಹೊರಗೆ ಬಂದ್ವಿ.
ಇದು ಭೋಜನಾಲಯ.
ಇದು ದೇವ್ರ ದರ್ಶನ ಆದಮೇಲೆ ಊಟ ಗೀಟ ಮಾಡ್ಕೊಂಡು ಮುಗಿಸ್ಕೊಂಡು ಬಂದ್ವಿ.
ಹಂಗೇನ್ ಕಾಯ್ಕೊಂಡ್ ಕೂತಿರಲ್ಲ ಬರೇ ಇಂಥದ್.
ನಮ್ಮ ಮಮ್ಮಿ ಅಂತೂ ನಾವು ಅಲ್ಲೊಂದು ಬಾಹುಬಲಿ ಬೆಟ್ಟ ಇತ್ತು, ಅಲ್ಲಿ ಹೋಗಮ್ ನಡ್ರಿ ಅಂತಂದ. ಅವ್ರು ನಂಗಾಗಲ್ಲ ನಿಂಗಾಗಲ್ಲ ನೀವೇ ಹೋಗ್ಬರಂದರು. ಅದಕ್ಕೆ ನಾನು, ನಮ್ಮ ಅಕ್ಕ, ಅವ್ರದ್ದಿಬ್ಬರು ಮಕ್ಕಳು ಬಂದ್ವಿ. ಅದೊಂದು ಬಾಹುಬಲಿ ಬೆಟ್ಟದ ಬಲ್ಲಿ ಬಂದು ಅದು ವ್ಯೂ ಎಲ್ಲದಕ್ಕಿಂತ ನಂಗೆ ಅದು ಒಂದೇ ಇಷ್ಟ ಆಗಿದ್ದು. ಅಲ್ಲಿ ಫುಲ್ಲು ಸೈಲೆಂಟು ಮಸ್ತಾಗಿತ್ತು ನೋಡೋಕ್ಕೆಲ್ಲ. ಬಟ್ ನಮ್ಮದೇ ಇಬ್ಬರದು ಡ್ರೆಸ್ ಚೆನ್ನಾಗಿ ಕಾಣಿಸ್ಲತ್ತಿದ್ದಿಲ್ಲ ಅಂತೇಳಿ ನಾವು ಜಾಸ್ತಿ ಫೋಟೋ ಗೀಟೋ ಏನೂ ತೊಗೊಲಿಲ್ಲ, ಬರೀ ಅವರಿಗೆ ತೆಗೆದ್ವಿ.
ಸೈಡ್ ಸೈಡ್, ನನ್ನ ವಿಡಿಯೋದಾಗ ಯಾರು ಬರಬಾರ್ದು.
ನಮ್ಮೆಲ್ರಿಗಿಂತ ನಮ್ಮ ಗುಲ್ಫಿನೇ ಭಾಳ ಕ್ಯೂಟಾಗಿ ಕಾಣಿಸ್ತಾಳೆ. ಅವಳ ಹೆಸ್ರು ಗುಲ್ಫಿ ಅಂತ. ಇವ್ರು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಈಗ ಬರ್ತಾರೆ ನೋಡ್ರಿ. ಬರ್ರಿ ಬರ್ರಿ ಅಂತ ಹೇಳಿನ ಬರ್ಲತ್ತಿರು. ಆದ್ರೆ ಬೇರೆ ಇವಳು ನಮ್ಮ ಅಕ್ಕನ ದೊಡ್ಡ ಮಗಳು ಫೋಟೋ ತೆಗಿತೀವಿ ಬಾ ಅಂದ್ರೆ ಜಾಸ್ತಿನೇ ಮಾಡ್ತಾಳೆ ಅವಳು. ನಾವು ಬೆಟ್ಟ ನೋಡ್ಕೊಂಡು ಬಂದ್ವಿ. ಈ ನಮ್ಮ ತಮ್ಮ ನಮ್ಮ ಮಮ್ಮಿಗೆ ಸಾಕೇತ್ ರೂಮಿಗೆ ಬಿಟ್ಟು ಬಂದ. ನಮ್ಮ ಮತ್ತೆ ನಮ್ಮ ಎದುರುಗಡೆ ಬಂದಿದ್ರು ಇವರು, ಅವ್ರ ಜೊತೆ ಮತ್ತೆ ವಾಪಸ್ ಬಂದ್ವಿ. ರೋಡು ಅದು ಎಲ್ಲ ಎಷ್ಟು ನೈಸ್ ಅನ್ನಿಸ್ಲತ್ತಿತ್ತು ಅಂದ್ರೆ ಫುಲ್ ನೋಡೋಕೆ ಮನ್ಸು ಹೊಂಟಿತ್ತು. ಆಮೇಲೆ ರೂಮ್ನೆಲ್ಲ ಸ್ವಲ್ಪ ಮಧ್ಯಾಹ್ನ ಮನ್ಕೊಂಡು ಮತ್ತೆ ಊಟದ ಟೈಮ್ ಆಗಿತ್ತು. ಅಲ್ಲೇ ಫ್ರೀಯಾಗಿ ಊಟನೂ ಸಿಗ್ತಿತ್ತಲ್ಲ, ಊಟ ಗೀಟ ಮಾಡಿದ್ರಾಯ್ತು ಅಂತೇಳಿ ಬಂದ್ವಿ. ಅಲ್ಲಿ ಇರತನ ಅಲ್ಲಿಂದ ತಿನ್ನಬೇಕು ಅಂತೇಳಿ ದೇವ್ರ ಪ್ರಸಾದದ ಥರ, ದೇವ್ರ ಅಂದರೆ ನಮ್ಗೆ ದೇವ್ರ ಗುಡಿಯಲ್ಲಿರೋ ಪ್ರಸಾದ ನನಗಂತೂ ಭಾಳ ಇಷ್ಟ.
ಹಳಿನ.
ಅದೇ ಥರ ಮತ್ತೆ ಮತ್ತೆ ನಾವಂತೂ ಆ ಥರ ಮಾಡ್ಕೊಂಡು ತಿನ್ನಲ್ಲ ಅಂತ. ಆ ಥರ ಮಾಡಿದ್ರು ನಮಗದು ಟೇಸ್ಟು ಅಂತಲ್ಲ. ಗುಡಿ ಒಳಗೆ ಸಿಗೋದು ಪ್ರಸಾದನೇ ಬೇರೆ, ಮನ್ಯಾಗ ಮಾಡ್ಕೊಂಡು ತಿನ್ನೋದು ಊಟನೇ ಬೇರೆ. ಇವಳು ನಮ್ಮ ಅಕ್ಕನ ಮಗಳಂತೂ ಅದು ನಾನು ಉಣಲ್ಲ ನಾನು ಉಣಲ್ಲ ಅಂತೇಳಿ ಡವ್ ಮಾಡ್ಲತ್ತೇಳೇನೋ.
ಅವ ಈಗ ಆಯ್ತ್, ನಾ ಮೊಬೈಲ್ ಆನ್ ಮಾಡಿದ್ರೆ ಏನು ಮಾಡಲ್ಲವ.
ಅವಳೆ ಒಬ್ಳಿಗೆ ಬಿಟ್ಟು ನಾವೇ ಊಟಕ್ಕೆ ಹೋದ್ರಾಯ್ತು ಅಂತೇಳಿ ಹೋಗ್ಲತ್ತಿದ್ದೆವು.
ನೀ ಏನಿದ್ದಿ? ಆಕಿ ಬಾಬಿ ಡಾಲ್ ಹೇಳ, ಬಾಬಿ ಡಾಲ್, ಬಾಬಿ ಡಾಲ್.
ಅದಾದಮೇಲೆ ಮಳೆನೂ ಜೋರಿತ್ತು. ಊಟ ಮುಗಿಸ್ಕೊಂಡು ಹಂಗೆ ಮಳೆ ಒಂದು ಸ್ವಲ್ಪ ನಿಂತಾದ್ಮೇಲೆ ಈ ಕಡೆ ಮತ್ತೆ ರೂಮಿಗೆ ಬಂದ್ವಿ. ಹಾಂ, ಸಾಕೇತ್ ನನಗೆ ಸಾಕೇತ್ ಅನ್ನೋಕ್ಕೆ ಬರ್ತಿಲ್ಲ, ನನಗೆ ನೆನಪೇ ಹೋಗ್ತಿತ್ತು ಸಾಕೇತ್ ಸಾಕೇತ್ ಅಂತ. ಈಗ ಒಂದು ಎರಡು ಮೂರು ಸಲ ಹೇಳಿದ್ವಿ. ಇವರೆಲ್ಲ ಮಳೆ ನಿಂತಾದ್ಮೇಲೆ ಸ್ಲೋವಾಗಿ ನಡ್ಕೊಂಡು ಚಂದ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿ ತನಕ ಬರ್ತಿದ್ರು. ನೋಡೋಣ ಒಂದು ಸ್ವಲ್ಪ ವೀಡಿಯೋ ತೊಗೊಳ್ಳೋಣ ಅಂತ ಅವ್ರನ್ನೂ ವೀಡಿಯೋ ಗಿಡಿಯೋ ಮಾಡ್ದೆ. ಬಟ್ ಎಲ್ಲೋದ್ರೂ ಒಂಥರ ರಿಚ್ ರಿಚ್ ಇರೋರಿಗೆ ಒಂದು ಇದು, ಅಂದರೆ ದುಡ್ಡಿದ್ದವ್ರಿಗೆ ಒಂಥರ ಬೆಲೆ, ದುಡ್ಡಿಲ್ಲದೆ ಇರೋರ್ಗೆ ಒಂಥರ ಬೆಲೆ ಅನ್ನೋದು ಅದು ಎಲ್ಲ ಕಡೆ ಫೀಲ್ ಆಗೇ ಆಗ್ತದೆ. ನನಗೂ ಹಂಗೆ ಅನ್ನಿಸ್ತು. ದುಡ್ಡಿದ್ರೆ ನಾವು ಕಾರ್ ಗೀರ್ ಮುಗಿಸ್ಕೊಂಡು ಜಬರ್ದಸ್ತಾಗಿ ಬರ್ತಿದ್ವಲ್ಲ ಅಂತೇಳಿ. ಬಟ್ ಅಷ್ಟು ದೂರ ಬರೋಕ್ಕೆ ನಮ್ಮ ಹತ್ರ ಏನು ಅಷ್ಟೊಂದೇನಿಲ್ಲ. ನಮ್ಗೆ ಹಾಸಿಗೆ ಎಷ್ಟದ ಅಷ್ಟೇ ಕಾಲು ಚಾಚ್ತೀವಿ ನಾವು, ಹೆಚ್ಚಿಗೆಲ್ಲ ಚಾಚ್ಲಕ್ಕೆ ಹೋಗಲ್ಲ. ಹೆಚ್ಚಿಗೆ ಚಾಚಿದ್ರೆ ಮೈ ತುಂಬ ಸಾಲ ಮಾಡ್ಕೊಂಡು ಕುಂದಿರ್ಬೇಕಾಗ್ತದೆ. ಪಾಪ ನಮ್ಮ ಮಮ್ಮಿಗೆ ನಿದ್ದೆ ಗಿದ್ದೆ ಆಗಿಲ್ಲ ಒಂದು ಸ್ವಲ್ಪ, ಈಗ ಬಂದು ಒಂದು ಸ್ವಲ್ಪ ಮಕ್ಕೋತಾಳೆ ಅನ್ನಿಸ್ತದ. ಹಾಗೆ ನಾವು ಮಕ್ಕೊಂಡ್ ಮತ್ತು ಆ ಕಡೆ ಕುಕ್ಕೆಗೂ ಬೇರೆ ಹೋಗಬೇಕು.
ನಮ್ಮ ರೂಮ್ ಇಲ್ಲಿರೋದು. ಇವಾಗ ನಾವೆಲ್ಲ ರೆಸ್ಟ್ ಮಾಡಕ್ಕೆ ಬಂದೀವಿ. ಒಂದು ಹಾಫ್ ಆ್ಯನ್ ಅವರ್ ರೆಸ್ಟ್ ಮಾಡಿ ಮತ್ತು ಕುಕ್ಕೆಗೆ ಹೋಗ್ತೀವಿ ಈಗ. ಸಾಕಾಯ್ತು. 158 ರೂಮ್ ಚೆನ್ನಾಗಿದೆ ಎಲ್ಲ ಫೆಸಿಲಿಟಿ ಇಲ್ಲೆಲ್ಲ. ಅಲ್ಲಿಂದ ಕುಕ್ಕೆಗೆ ಬಸ್ ಬಂತು. ಬಸ್ಸಲ್ಲಿ ಹತ್ಕೊಂಡು ಹೋದ್ವಿ. ಮತ್ತೆ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ರಾಯ್ತು, ವ್ಯೂಸ್ ಎಲ್ಲ ಚೆನ್ನಾಗಿದೆ ಎಲ್ಲ ಈ ಕಡೆ ತೋರಿಸ್ರಾಯ್ತು ಅಂತೇಳಿ. ಮತ್ತು ಅದು ಒಂದು ಸ್ವಲ್ಪ ವ್ಯೂಸ್ ಎಲ್ಲ ತೋರಿಸ್ಕೊಂಡು ನಮ್ದು ಒಂದು ಸ್ವಲ್ಪ, ಮತ್ತು ನಮ್ಮ ಮಮ್ಮಿ ಬಾಜಿದ್ದಳಲ್ಲ, ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು. ಬಟ್ ಏನು ವ್ಯೂಸ್ ಅಪ್ಪ! ನಮ್ಮ ಕಡೆ ಅಂತೂ ಬರೀ ಬಿಸಿಲು ಅದು ನೋಡಿದವ್ರಿಗೆ ಈ ಥರ ಮಳೆ, ಬೆಟ್ಟ ಗುಡ್ಡ ಈ ಥರ ನೋಡೋರು ಭಾರಿ ಅಲ್ಲೇ ಒಂದು ಮನೆಗೇನೆ ತೊಗೊಂಡಿರ್ಬೇಕಂತ. ಬಟ್ ಅಷ್ಟು ದೂರ ಎಲ್ಲ ನಮ್ಮ ಕೈಲಿ ಆಗಿಲ್ಲ ಆಲಾರ್ದ ಮಾತು. ಅಲ್ಲೊಂದು ಇಲ್ಲೊಂದು ಮನಿನವ್ರಿಗೆ ಏನು ಅಂಜಿಕೆ ಗಿಂಜಿಕೆ ಬರ್ತದಿಲ್ಲ ಅನ್ನೋದೇ ಯೋಚನೆ ಮಾಡ್ಕೊಂಡು ವಿಡಿಯೋದಾಗ ನೋಡ್ಕೊಂಡು ಹೋಗ್ಲತ್ತಿದ್ದೆ, ವೀಡಿಯೋ ಮಾಡ್ಕೊತಿ. ಧರ್ಮಸ್ಥಳಕ್ಕೆ ಬರೋಕ್ಕಿಂತ ಆ ಕಡೆಯಿಂದ ಈ ಕಡೆ ಅಂತೂ ಬರೋಕ್ಕಾಗಲ್ಲ ಡೈರೆಕ್ಟಾಗಿ. ನಾವು ಮೇನ್ ಹೋಗಬೇಕಾದ್ರೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಬೇಕಾಗಿತ್ತು. ನನಗೇನೋ ನಾಗ ಸರ್ಪದೋಷ ಅಂತೇಳಿ ಮಾಡಿಸ್ಬೇಕಂತ ಕರ್ಕೊಂಡು ಹೋಗಿರು. ಬಟ್ ಧರ್ಮಸ್ಥಳಕ್ಕೆ ಹೋಗಿ ಈ ಕಡೆ ಬರ್ಬೇಕನ್ನೋದು ಒಂದೇನೋ ರೂಲ್ಸ್ ಥರ ಎಲ್ಲ, ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಧರ್ಮಸ್ಥಳಕ್ಕೆ ಹೋಗ್ಬಾರ್ದಂತ. ಅದ್ರ ಸಲುವಿಂದ ನಾವು ಫಸ್ಟ್ ಧರ್ಮಸ್ಥಳಕ್ಕೆ ಹೋಗಿ ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದು. ಬಟ್ ಧರ್ಮಸ್ಥಳ ನೋಡ್ಲಕ್ಕೆ ಭಾಳ ನೀಟ್ನೆಸ್ ಅನ್ಸ್ಲತ್ತಿತ್ತು. ಕುಕ್ಕೆ ಸುಬ್ರಹ್ಮಣ್ಯದಾಗ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಏನೋ ಇದು ಅನ್ಸ್ಲತ್ತಿತ್ತು.
ಈಗ ಎಲ್ಲಿಗೆ ಬಂದೀವಿ? ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದೀವಿ. ಗುಲ್ಫಿ, ಗುಲ್ಫಿ.
ಬಟ್ ಇದ್ರದ್ದೇನು ಅಷ್ಟು ಇದು ಇಲ್ಲ. ಇಲ್ಲಿ ಅಲ್ಲಿ ರೂಮ್ಸ್ ಎಲ್ಲ ಡೈರೆಕ್ಟಾಗಿ ಹೋದರೆ ರೂಮ್ಸ್ ಕೊಡ್ಲತ್ತಿರು. ಇಲ್ಲಿ ರೂಮ್ಸ್ ರೂಮ್ಸ್ ಅಂತೇಳಿ ರೋಡ್ ಮೇಲೆಲ್ಲ ನಿಂತು ಕರೀಲತ್ತಿರು ನಮಗೆಲ್ಲ. ನಂಗೆ ಅದೇ ಅಜೀಬ್ ಅನ್ಸ್ಲತ್ತಿತ್ತು, ಇದೇನಪ್ಪ ಎಂಥ ರೂಮಿಗೆ ಒಯ್ದು ಬಿಡ್ತಾರೋ ಅಂತ. ಆದರೂ ನಮ್ಗೊಂದು ರೂಮ್ ಸಿಕ್ತು. ಅದೇನು ನಮಗೆ ನೋಡಕ್ಕೆ ಖಾಸ್ನೂ ಇರಲಿಲ್ಲ. ಕಡಿಮೆ ರೊಕ್ಕ ಎಲ್ಲ, ಒಂದೇ ದಿನದಾಗ ಹೋಗ್ತೀವಲ್ಲ ಅಂತೇಳಿ ನಾವು ಒಂದೇ ದಿನದಾಗೆ ಬರೋರು ಇದ್ದಿದ್ದು ಅಲ್ಲಿಂದ. ಅದ್ರ ಸಲಿಂದ ಅಲ್ಲೇನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಎಂಥದ್ದು ಸಿಕ್ಕರೆ ಅಂಥದ್ರಾಗ ಒಂದು ಒಂದು ದಿನನೇ ಎಲ್ಲ ಮನೆಗೆ ತಗೊಂಡು ಹೋದ್ರಾಯ್ತು ಅಂತ ಹೇಳಿ ಅಂಥದ್ದು ಇಂಥದ್ದು ಯಾರೋ ಒಬ್ಬ ಸಿಕ್ಕ.
ಆ ಕಡೆ ನಡಿ ಮಮ್ಮಿ.
ಆಮೇಲೆ ಸರಿ ಅಂತ ಹೇಳಿ ಕೇಸನ್ ಅಲ್ಲಿ ಬ್ಯಾಗ್ ಅದು ಇಟ್ಟು ಊಟದ ಟೈಮ್ನು ಆಗಿತ್ತು. ಆಲ್ರೆಡಿ ನಾವು ಅಲ್ಲಿಂದನೇ ಮಧ್ಯಾಹ್ನ ಬಿಟ್ಟಿದ್ವಿ. ಇಲ್ಲಿ ಬರೋ ತನಕನೂ ಊಟದ ಟೈಮ್ ಆಗಿತ್ತು. ಅಲ್ಲಿ ಕೇಳಿದ್ವಿ ಊಟ ಗೀಟ ಎಲ್ಲ ಅಂತೇಳಿ. ಅಲ್ಲಿನೂ ದೇವ್ರ ಗುಡಿದ ಕಡೆಯಿಂದ ಪ್ರಸಾದ ಎಲ್ಲ ತಿಂದು ಒಂದು ಸ್ವಲ್ಪ ಚಂದ ಎಂಜಾಯ್ ಅನ್ಸ್ಲತ್ತಿತ್ತು ನನಗಂತೂ ವೀಡಿಯೋ ಗಿಡಿಯೋ ಮಾಡೋದ್ರಾಗ.
ನೋಡಕ್ ಏನ್
ಇದು ನನ್ನ ಫ್ಯಾಮ್ಲಿ ಜೊತೆ ನಾ ಫಸ್ಟ್ ಟೈಮ್ ಮಾಡತ್ತೀನಿ. ಇಬ್ಬರು ತಮ್ಮದಿರು ಬ್ಯಾಗ್ ಹಾಕೊಂಡು ಹೋಗ್ಲತ್ತಾರ, ನಾನು ನನ್ನ ಬ್ಯಾಗ್ ಅಷ್ಟೇ ಹಾಕೊಂಡಿನಿ.
ಏನಿಲ್ಲ, ಹೂವ ಅದಾವ. ಒಂದ್ ದಿವಸ ಇಡ್ತಿ.
ಅವ್ರ ಇವ್ರ ಬ್ಯಾಗ್ ಎಲ್ಲ ಯಾಕೆ ಹಾಕೊಲ್ಲ ಅಂತ ಹೇಳಿ ಕೆಸನ, ಅವ್ರದವ್ರು ಹಾಕೊಲ್ಲತ್ತ ಅವ್ರಿಗೂ ಗೊತ್ತಲ್ಲಿ ಫೀಲ್ ಏನಂತ ಹೇಳಿ ಕೆಸನ ಅಂತೇಳಿ.
ಏ,
ನನ್ನ ಪಕ್ಕದಲ್ಲಿ ಇದ್ಲಲ್ಲ, ಅವಳಿಗೊಂದು ಬ್ಯಾಗ್ ಕೊಟ್ಟಿದ್ದೆ. ನಮ್ಮ ಅಕ್ಕ ಅದೇನು ಕೊಟ್ಟಿಲ್ಲ ಪಾಪ ಅವರಿಗೆಲ್ಲ ಯಾಕೆ, ಅವ್ರ ಅಕ್ಕ ನಮ್ಮ ಅಕ್ಕನ ಮಗಳಿಗೆ ಕೊಟ್ಟಿದ್ದು. ಆಮೇಲೆ ಊಟದ ಟೈಮ್ ಆದಾಗ ಊಟದ ಊಟ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂದರು. ಅದಕ್ಕೆ ಎಲೆ ಬರಲಿ ತಾಳ್ರಲ್ಲತ್ತಿದ್ದ ಅಂದ್ರೂ ಒಂದು ವೀಡಿಯೋ ಮಾಡೇ ಬಿಡೋಣ ಅಂತೇಳಿ ಮಾಡ್ದೆ. ಅಷ್ಟೊತ್ತಿಗೆ ಎಲೆನೂ ಬಂತು, ಎಲೆ ಹಾಕಿದ್ರು. ಆಮೇಲೆ ಊಟ ಹಾಕೋ ಟೈಮ್ನಾಗ ಅವ್ರು ಭಾಳ ಸ್ಪೀಡಾಗಿ ಹಿಂಗೆ ಹಾಕೊಂಡು ಹಾಕೊಂಡು ಬರ್ತಾರಲ್ಲ, ನಂಗೊಂದು ಸ್ವಲ್ಪ ಭಯನೂ ಹೋಗ್ಲತ್ತಿತ್ತು, ವೀಡಿಯೋ ಗಿಡಿಯೋ ಯಾಕೆ ಮಾಡ್ತಾರಂತೇಳಿ. ಅದೇನೋ ಸಿನಿಮಾ ಸ್ಟಾರ್ಗಳೆಲ್ಲ ಫೋಟೋ ತೆಕ್ಕೊಳ್ಳೋಕೆ ಒಬ್ರಾಗನ ಒಬ್ರು ನಿಂದಿರ್ತಾರ ಆ ಥರ ಇವ್ರು ನಿಂದಿರ್ಲತ್ತೀರಿ.
ಇವರೆಲ್ಲ ವೇಟ್ ಮಾಡ್ತಿದ್ದವ್ರೆ.
ಇವ್ರಿಗೆ ನೋಡಿ ನನಗೂ ನಗು ಹೊಂಟಿತ್ತು. ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಒಳ್ಳೇದು ಮಾಡಪ್ಪ ಅಂತೇಳಿ ಕೇಳಿಕೊಂಡು ದೇವಸ್ಥಾನದಾಗ ನಡ್ರಿ ಹೋಗಿ ಮಕ್ಕೊಂಬ ರೂಮಿಗೆ ಅಂತೇಳಿ ಜಲ್ದಿ ಹೋಗಿ ಮಕ್ಕೊಂಡ್ವಿ ಎಲ್ಲರೂ. ಮತ್ತು ಬೆಳಗ್ಗೆ ಬಂದು ಇಲ್ಲಿ 5, 4:30ಗೆ ಬಂದು ಪೂಜೆ ಅದು ಇತ್ತು. ಅಷ್ಟೊತ್ತಿಗೆ ಎಲ್ಲ ಪೂಜಾರಿನೂ ಬಂದು ಕುಂತಿರು. ಏನೇನೋ ಗೋತ್ರ ಕುಲ ಅವೆಲ್ಲ ಕೇಳತ್ತಿರು. ನಮ್ಮ ಕಡೆ ಮಂದಿಗಂತೂ ಏನೂ ಗೊತ್ತಿಲ್ಲ. ಪೂಜೆ ಗೀಜೆ ಮಾಡಿಸ್ಕೊಂಡು ಮತ್ತೆ ವಾಪಸ್ ಹೋದ್ರೈತೆ ಅಂತ ಒಂದು ಎರಡು ರೀಲ್ಸ್ ಗೀಲ್ಸ್ ಫೋಟೋ ಗೀಟೋ ತಕ್ಕೊಂಡು ಬಂದೆವು ಆ ಕಡೆ. ಚಂದ ಅನ್ಸ್ಲತ್ತಿತ್ತು ಒಟ್ಟಾರೆ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ. ಧರ್ಮಸ್ಥಳಕ್ಕಿಂತ ನನ್ನ ಕುಕ್ಕೆ ಒಳಗೆ ಮನಸ್ಸು ಜಾಸ್ತಿ ಬಂದದ್ದು. ಅಷ್ಟು ಚಂದ ವ್ಯೂ ಇತ್ತಲ್ಲಿ.